ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲ ಡಯಾಲಿಸಿಸ್ ಕೇಂದ್ರವನ್ನು ಕಾಂಗ್ರೆಸ್ ನಾಯಕರ, ಬಿಜೆಪಿ ನಾಯಕರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಮಾಡಲಾಯಿತು. ಇಂದು ನಿಪ್ಪಾಣಿ ನಗರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ನಿಪ್ಪಾಣಿಯಲ್ಲಿ ನೂತನ ಡಯಾಲಿಸಿಸ್ ಕೇಂದ್ರದ ಉದ್ಘಾಟನೆ. ಈ ಸಮಾರಂಭದಲ್ಲಿ ನಿಪ್ಪಾಣಿ ಜನಪ್ರಿಯ ಶಾಸಕರಾದ ಶಶಿಕಲಾ ಜೊಲ್ಲೆ ಅವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಆಸ್ಪತ್ರೆಯಲ್ಲಿ ಕಟ್ಟಡ ದುರಸ್ತಿಗೆ ಶಾಸಕರ ನಿಧಿಯಿಂದ 10 ಲಕ್ಷ ರೂಪಾಯಿ ಅನುದಾನ ನೀಡಲಾಗಿದೆ. ಈ ಭಾಗದ ಜನರ ಬಹುದಿನದ ಬೇಡಿಕೆ ಈಡೇರಿದೆ. ಹೈಟೆಕ್ 2 ಡಯಾಲಿಸಿಸ್ ಯಂತ್ರಗಳನ್ನು ಅಳವಡಿಸಲಾಗಿದೆ. ವಾರಕ್ಕೆ 2-3 ಬಾರಿ ಡಯಾಲಿಸಿಸ್ ಮಾಡಿಸಿಕೊಳ್ಳುವ ಆರ್ಥಿಕವಾಗಿ ಹಿಂದುಳಿದವರಿಗೆ ಈ ಕೇಂದ್ರವು ಸಹಾಯವಾಗಲಿದೆ ಮತ್ತು ಸಾರ್ವಜನಿಕ ಆಸ್ಪತ್ರೆಯನ್ನು ತಾಲೂಕು ಆಸ್ಪತ್ರೆಯನ್ನಾಗಿ ಮಾಡಲು ಈಗಾಗಲೇ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದ ಗಮನ ಸೆಳೆದಿದ್ದು, ಮುಂಬರುವ ದಿನಗಳಲ್ಲಿ ತಾಲೂಕು ಆಸ್ಪತ್ರೆಯನ್ನಾಗಿ ಮಾಡಲಾಗುವುದೆಂದು ಆಶ್ವಾಸನೆ ನೀಡಿದ್ದಾರೆ. ಆದರೆ ಏನು ಪ್ರಯೋಜನ ಇಲ್ಲ. ಏಕೆಂದರೆ ಈಗಾಗಲೇ ಇಲ್ಲಿ ಬೇಕಾಗಿರುವ MBBS, MD, MS ಇನ್ನುಳಿದ ವೈದ್ಯರ ತಂಡ ತುಂಬಾ ಅವಶ್ಯಕತೆ ಇದೆ. ಅಲ್ಲದೆ ಇನ್ನಿತರ ಶಸ್ತ್ರಚಿಕಿತ್ಸೆಯ ವೈದ್ಯರುಗಳ ಅತ್ಯಂತ ಅವಶ್ಯಕತೆ ಇರ್ತದೆ. ಇದ್ದವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಲಾಗಿದೆ. ಬೇರೆ ಯಾರು ಡಾಕ್ಟರ್ಗಳು ಇಲ್ಲಿ ಬರಲು ಹಿಂದೇಟು ಏತಕ್ಕೆ ಹಾಕ್ತಿದ್ದೀರಿ ತಿಳಿಯುತ್ತಿಲ್ಲ. ಆದ್ರಿಂದ ಸಾರ್ವಜನಿಕರು ಖಾಸಗಿ ಆಸ್ಪತ್ರೆಗಳಲ್ಲಿ ಜೀವ ಉಳಿಸಿಕೊಳ್ಳಲು ಚಿಕಿತ್ಸೆಯನ್ನು ಪಡೆದುಕೊಳ್ಳುವ ಪರಿಸ್ಥಿತಿ ಇದೆ. ಇದನ್ನೇ ಖಾಸಗಿ ವೈದ್ಯರು ಬಂಡವಾಳ ಮಾಡಿಕೊಂಡು ಆಸ್ಪತ್ರೆಗಳಲ್ಲಿ ವೈದ್ಯರು ಸಿಕ್ಕಾಪಟ್ಟೆ ಬಿಲ್ಗಳನ್ನು ಮಾಡಿ ಆ ತಪಾಸಣೆ ಈ ತಪಾಸಣೆ ಎಂದು ಬಡವರಿನ ಹಣ ಲೂಟಿ ಮಾಡ್ತಿದ್ದಾರೆ. ಇದಕ್ಕೆ ಯಾವಾಗ ಕಡಿವಾಣ ಹಾಕ್ತೀರಿ? ಈಗಾಗಲೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲಾ ಪಕ್ಷದವರು ಸೇರಿ ತಮ್ಮ ತಮ್ಮ ಕುರ್ಚಿಗಳಿಗಾಗಿ ಅಧಿಕಾರ ಚುಕ್ಕಾಣಿ ಹಿಡಿಯಲು ಏನೇನೋ ಮಾಡ್ತಿದ್ದೀರಿ. ದೋಸ್ತೋ ಕಾ ದೋಸ್ತ ದುಶ್ಮನ್ ಕಾ ದುಶ್ಮನ್ ಎಂಬಂತೆ ನಡೆದುಕೊಳ್ತಿದ್ದೀರಿ. ಆದರೆ ಜನರ ಜೀವದ ಜೊತೆ ಆಟ ಆಡಬೇಡಿ. ದಯವಿಟ್ಟು ಈಗಾದರೂ ಆಸ್ಪತ್ರೆಗೆ ಬೇಕಾಗಿರುವ ಎಲ್ಲ ಡಾಕ್ಟರ್ಗಳನ್ನು ಬೇಗನೆ ಕರೆತಂದು ಕೆಲಸಕ್ಕೆ ಸೇರಿಸಿಕೊಳ್ಳಿ. ಬೇಕಾಗಿರುವ ಡಾಕ್ಟರ್ಗಳಿಲ್ಲದೆ ಕೆಲ ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಜನರ ಪ್ರಾಣ ಉಳಿಸ್ತೀರಿ ಎಂದು ದಾರಿ ಕಾಯಬೇಕಾಗಿದೆ. ಇದನ್ನೆಲ್ಲ ಜನರು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಳೆ, ನಿಪ್ಪಾಣಿ ನಗರಸಭೆ ಅಧ್ಯಕ್ಷರಾದ ಸೋನಲ್ ಕೊಟ್ಟಡಿಯ, ಉಪಾಧ್ಯಕ್ಷ ಸಂತೋಷ್ ಸಾಂಗವಕರ, ನಗರಸಭೆ ಮಾಜಿ ಅಧ್ಯಕ್ಷ ವಿಲಾಸ್ ಗಾಡಿವಡ್ಡರ, ಬಾಳಾಸಾಹೇಬ್ ದೇಸಾಯಿ ಸರ್ಕಾರ, ಬಿಜೆಪಿ ಪಕ್ಷದ ನಗರ ಸೇವಕರು, ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದ ಎಸ್ಎಸ್ ಗಡಾದ, ತಾಲೂಕಿನ ವೈದ್ಯಾಧಿಕಾರಿಗಳು, ನಿಪ್ಪಾಣಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರುಗಳು, ಇನ್ನಿತರ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತರು, ಸ್ಥಳೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಸಹೋದರಿ ಶಶಿಕಲಾ ಜೊಲ್ಲೆಯವರು ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ಇದು ಬಹಳ ಮುಖ್ಯವಾದಂಥ ಇರೋದ್ರಿಂದ ವೇದಿಕೆ ಮೇಲೆ ಕೂಡ ಎಲ್ಲ ಗಣ್ಯರಿದ್ದಾರೆ, ನಗರ ಸಭೆಯ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಮಾಜಿ ನಗರಾಧ್ಯಕ್ಷರಾದ.
त्याला आमचा निप्पाणी आहे आणि त्याला लागूनच आपलं एवढं मोठं आपलं समुदाय आरोग्य केंद्र आहे आणि इथं भरपूर जागा पण आहे. म्हणून आपण ट्रामा सेंटरचं पत्र 2015-16 पासून देत आलंय, परंतु अजून ते झालेलं नाही आहे. गेले आता 23 नंतर देखील मी निवडून आल्यानंतर प्रत्येक अधिवेशनामध्ये मी आवाज उठवतो, मला ट्रामा सेंटर पाहिजे, कारण फार गरजेचं आहे. आणि आपल्याला मिनिस्टर सांगतात की नक्की देतो, पहिलं ज्या वेळेला देतो त्यावेळेला निप्पाणीला देतो. तर आता सरांना पण विनंती करतो, तुम्ही जसं पालकमंत्र्यांना निवेदन दिला, आम्ही दोघंही जाऊया, पालकमंत्र्यांना भेटूया आणि विकासामध्ये आपल्याला राजकारण नको, लोकांच्या आरोग्यामध्ये राजकारण नको, आपण जाऊन ते ट्रामा सेंटर देखील आपण मंजूर करून आणूया. आणि त्याच पद्धतीनं आपल्याला हे समुदाय आरोग्य केंद्र आहे, तालुका झालंय, तालुका हॉस्पिटल आम्हाला पाहिजे. तुम्ही माझा रेकॉर्ड काढून बघा, प्रत्येक अधिवेशनामध्ये हे आवाज उठवले, मला तालुका हॉस्पिटल पाहिजे, तालुका हॉस्पिटल पाहिजे. परंतु गेल्या अधिवेशनामध्ये आपल्याला आरोग्यमंत्र्यांनी सांगितलं की कुठं तालुका झालंय तुमचं तरी निप्पाणी समुदाय आरोग्य केंद्र हाय वहिनी मॅडम, परंतु कुठं तालुका झालंय तिथं समुदाय आरोग्य केंद्र नाही, तिथं PHC आहेत, म्हणजे प्राथमिक प्रायमरी हेल्थ सेंटर्स आहेत, तिथं आधी मी लक्ष द्यायला पाहिजे, ते आपल्याला अपग्रेड करून मग तुम्हाला अपग्रेड करतो म्हणून आम्हाला वचन दिलेलं आहे आणि नक्की देतील हे मला विश्वास आहे. आणि ते देखील आम्ही दोघंही त्याला पाठलाग करतो आणि हे तालुका हॉस्पिटल करून घेऊया, ट्रामा सेंटर करून घेऊया आणि डायलिसिसचं तरी आता सुरुवात झालेलं आहे. आणि मला एक सांगायचं आहे सर तुम्हाला, इथले डॉक्टर सगळे ट्रान्सफर झालेत, म्हणून त्या डॉक्टरांना त्याच डॉक्टरांना आणा किंवा दुसऱ्या आणा, परंतु सगळ्या अधिवेशनमध्ये पण मी हे प्रश्न मांडले. आता आम्ही कारण डॉक्टर नसेल तर आम्ही काही करू शकत नाही, कारण डिलिव्हरी कमी झाल्यात. आता डिलिव्हरी आमच्या महिन्याला 100-125 होणार, आता मी परवा बघितलं फक्त 3 डिलिव्हरी झाले, महिन्यामध्ये 3च डिलिव्हरी झालेत, कारण का डॉक्टर नाही आपल्याकडं. म्हणून आता जे काही समस्या झालंय ते तरी मी गेल्या वेळेला मिनिस्टरना पत्र दिलं, त्यांना अधिवेशनमध्ये प्रश्न विचारलोय, त्यांना त्याच्यावरती चर्चा झालंय. तर आता तुम्हाला पण ते माहित आहे, आपलं निपाणी CMC चांगला रिपोर्ट रिझल्ट पाहिजे असेल, कारण आमच्या CMC ला आरोग्यामध्ये अनेक 2-3 अवॉर्ड मिळालेत आपल्या गांधी हॉस्पिटलला, तर आता ते डाऊन व्हायचं नको, काहीतरी करून इथं डॉक्टर्सना घालून घेऊया आणि फुल प्लेजमध्ये डॉक्टर्स असतील तर आमच्या दवाखान्यामध्ये पेशंटना देखील चांगल्या पद्धतीचं आपल्याला सेवा करायला येईल. म्हणून आज डायलिसिस सेंटरचं उद्घाटन केल्याबद्दल सगळ्यांना देखील आणि माझ्या सगळ्या अधिकाऱ्यांना खरोखरच समाधानकारक हे एक गोष्ट आज झालं दिवाळीच्या आधी, आणि त्याला सर पण इथं उपस्थित झाले, त्याच्यासाठी सगळ्यांना आणि एकदा दिवाळीच्या हार्दिक शुभेच्छा.
ಹೊರಗೆ ಹಾಕ್ತಿರ್ತೀವಿ. ಇದು ಆರ್ಟಿಫಿಷಿಯಲ್ ಕಿಡ್ನಿ ಇರ್ತದೆ. ಅವ್ರ ಮೈಯಾಗಿನ ಪೂರ್ತಿ ರಕ್ತನ ಆ ಕಿಡ್ನಿನ, ಆರ್ಟಿಫಿಷಿಯಲ್ ಕಿಡ್ನಿನ ಅದು ಫಿಲ್ಟರ್ ಮಾಡಿ ಮತ್ತು ಅವ್ರು ಪ್ಯೂರ್ ಬ್ಲಡ್ ಮಾಡಿ ಹಾಕ್ತೀವಿ. ಅವರು ಒಂದು ಪೇಷಂಟ್ ವಾರಕ್ಕೆ 2 ಸಲ ಬರ್ಬೇಕಾಗ್ತೈತಿ. ಈಗ ಸೋಮವಾರ ಬಂದ ಪೇಷಂಟ್ ಗುರುವಾರ ಬರ್ತೈತಿ, ಮಂಗಳವಾರ ಬಂದ ಪೇಷಂಟ್ ಶುಕ್ರವಾರ ಬರ್ತೈತಿ, ಬುಧವಾರ ಬಂದ ಪೇಷಂಟ್ ಶನಿವಾರ ಬರ್ತೈತಿ. ಇಲ್ಲಿ ತೆಗೆದಂಥ 2 ಮಷಿನ್ ಮೇಲೆ ನಾವು ಟೋಟಲ್ ಆಗಿ 18 ಪೇಷಂಟ್ಗಳನ್ನ ನಾವು ಡಯಾಲಿಸಿಸ್ ಮಾಡ್ಬೋದು. ದಿವಸಕ್ಕೆ ಒಂದು ಇದು ಮಷಿನ್ ಮೇಲೆ 3 ಪೇಷಂಟನ್ನ ನಾವು ಡಯಾಲಿಸಿಸ್ ಮಾಡ್ತೀವಿ. ದಿವಸಕ್ಕೆ 6 ಪೇಷಂಟ್, 2 ಮಷಿನ್ ಅದಾವು, 6 ಪೇಷಂಟ್ ಮಾಡ್ತೀವಿ. ಅಂದ್ರೆ ಟೋಟಲ್ ಆಗಿ 3 ದಿವಸದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾವು 18 ಪೇಷಂಟ್ಗಳಿಗೆ ನಾವು ಡಯಾಲಿಸಿಸ್ ಮಾಡುವಂಥ ತಯಾರಿ ಮಾಡಿದ್ದೀವಿ. ಇನ್ನೂ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚು ಮಾಡುವಂಥ ಪ್ರಾವಿಷನ್ ಇಟ್ಕೊಂಡಿವಿ. ಹಂಗೇನೋ ಪೇಷಂಟ್ ಜಾಸ್ತಿ ಆದವಪ್ಪ ಅಂತಂದ್ರೆ ಈಗೆಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಮಾನ್ಯ ಸರ್ಕಾರದಿಂದ ಎಲ್ಲ ಕಡೆನೂ ಡಯಾಲಿಸಿಸ್ ಸೆಂಟರ್ಗಳು ಓಪನ್ ಆಗಿದಾವು. ಸಮುದಾಯ ಆರೋಗ್ಯ ಕೇಂದ್ರದಾಗ ಅಂದ್ರೆ ಈಗ ನಿಪ್ಪಾಣಿಯಲ್ಲೇನೆ ನಮ್ಮದು ಡಯಾಲಿಸಿಸ್ ಸೆಂಟರ್ ಓಪನ್ ಆಗಿದ್ದು. ಇದರಿಂದ ಇಲ್ಲಿ ಜನರಿಗೂ ಡಯಾಬಿಟಿಸ್ ಪೇಷಂಟ್ಸ್ಗಳು ಸಾಕಷ್ಟು ಪೇಷಂಟ್ಗಳು ಕನೇರಿ ಮಠಕ್ಕೆ ಹೋಗ್ತಿದ್ರು ಡಯಾಲಿಸಿಸ್ಗೆ, ಕೊಲ್ಹಾಪುರಕ್ಕೆ ಹೋಗ್ತಿದ್ರು, ಇಲ್ಲ KLE ಹಾಸ್ಪಿಟಲ್ಗೆ ಹೋಗ್ತಿದ್ರು. ಮತ್ತು ಇಲ್ಲಿ ಆದಿದ್ದಕ್ಕೆ ಇಲ್ಲ ಪೇಷಂಟ್ಸ್ಗಳು ಯಾರ್ಯಾರು ಅದಾರ ಅವ್ರನ್ನ ಒಂದು ಸ್ವಲ್ಪ ಐಡೆಂಟಿಫೈ ಮಾಡಿ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಹೋಗ್ಬೇಕು. ಈಗ 18 ಪೇಷಂಟ್ ಆಗಿ 19ನೇ ಪೇಷಂಟ್ ಬಂತಪ್ಪ ಅಂದ್ರೆ 19ನೇ ಪೇಷಂಟ್.